ಈ ಒಂದು 10 ವರ್ಷದ ಮರ 100ಕ್ಕಿಂತ ಜಾಸ್ತಿ ಕಾಯಿ ಇವಾಗ ಇದೆ. ಇದೇ ಕಸಿ ಕಟ್ಟಲಿಕ್ಕೆ ಬೇಕಾದ ಗೆಲ್ಲಿದು. ಇದರಿಂದ ಸುಮಾರು ಒಂದು 10 ಗಿಡ ಮಾಡ್ಬೋದು.
15 ಅಡಿ ಎತ್ತರದ 1.5 ವರ್ಷ ಪ್ರಾಯದ ಈ ಹಲಸಿನ ಮರವನ್ನೊಮ್ಮೆ ಗಮನಿಸಿ ನೋಡಿ. ಸುಮಾರು 6ರಿಂದ 7 ಅಡಿ ಎತ್ತರದಲ್ಲಿ 20ಕ್ಕೂ ಹೆಚ್ಚು ಹಲಸುಗಳನ್ನು ನೀವು ನೋಡಬಹುದು. ಸಾಮಾನ್ಯವಾಗಿ 40ರಿಂದ 50 ಅಡಿ ಬೆಳೆಯುವ 5ರಿಂದ 6 ವರ್ಷಗಳಲ್ಲಿ ಫಸಲನ್ನು ನೀಡುವ ಹಲಸಿನ ಮರಗಳಿಗಿಂತ ವಿಭಿನ್ನವಾದಂತಹ ಹಲಸಿನ ಮರ ಇದು. ಥಾಯ್ಲ್ಯಾಂಡ್ ಮತ್ತು ಊರ ಹಲಸಿನ ಕಸಿಯ ಮೂಲಕ ಇಂತಹ ವಿಶೇಷ ತಳಿಯನ್ನು ಅಭಿವೃದ್ಧಿಪಡಿಸಿದವರು ಅನಿಲ್ ಅಥವಾ Jack Anil.
ನನ್ನ ಹುಟ್ಟೂರು ಕೇರಳ, ಕೇರಳದಲ್ಲಿ ತಿರುವನಂತಪುರಂ. ಸಣ್ಣ ಪ್ರಾಯದಲ್ಲಿ ನಮ್ಮದು ನರ್ಸರಿನೇ, ಊರಲ್ಲಿ ಕೂಡ ನರ್ಸರಿನೇ. ನಮ್ಮ ಈ ಪುತ್ತೂರಿನಲ್ಲಿ ಭಾಳ ಪ್ರಚಾರ ಅದೊಂದು ಹಲಸಿತ್ತು, ಮಾಯನ ಇಲ್ಲದ ಹಲಸು, ಗಮ್ಲೆಸ್ ಅಂತ ಹೇಳಿ. ಆದರೆ ಗಿಡ ತಗೊಳ್ಳಿಕ್ಕೆ ನಾನಿಲ್ಲಿ 10 ಗಿಡ ತಗೊಳ್ಳಿಕ್ಕೆ ಇಲ್ಲಿಗೆ ಬಂದು ವಾಪಸ್ ಟ್ರೈನಲ್ಲಿ ಊರಿಗೆ ಹೋಗೋ ಟೈಮಲ್ಲಿ ಈ 10ರಲ್ಲಿ 9 ಗಿಡವು ಪಕ್ಕದಲ್ಲಿ ಕೂತವರು ಪ್ರೀತಿಯಲ್ಲಿ ಕೇಳಿ ತಗೊಂಡಿದೆ. ಯಾಕಂದರೆ ಆ ಟೈಮಲ್ಲಿ ಮಯನ ಇಲ್ಲದ ಹಲಸಿನಲ್ಲೇ ಭಾಳ ಆಶ್ಚರ್ಯ, ಹೌದು ಇಂಥ ಹಲಸಿದೆ ಅಂತ ಹೇಳಿ ಅವರು ಕ್ರಯಕ್ಕೆ ನನ್ನಿಂದ ಗಿಡಗಳು ಪರ್ಚೇಸ್ ಮಾಡಿದ. ಅಲ್ಲಿ ಕೇರಳದಲ್ಲಿ ಅದಕ್ಕೆ ಡಿಮ್ಯಾಂಡು ಇದೆ, ಇಲ್ಲಿ ಆದರೆ ಅಷ್ಟೊಂದು ಬೇಕಾದ ಪ್ರೊಡಕ್ಷನ್ ಇದೆ. ಆಗ ನಾವು ಇಲ್ಲಿಂದ ಗಿಡ ತಗೊಂಡು ಅಲ್ಲಿ ಮಾರಾಟ ಮಾಡಲಿಕ್ಕೆ ಹೊರಟ ಮೇಲೆ ಆ ಕೆಲಸ ಕಂಟಿನ್ಯೂ ಮಾಡ್ತಾ ಇರುವಾಗ ಇಲ್ಲಿ ಗಿಡಗಳು ಶಾರ್ಟ್ ಆಯಿತು, ನಮಗೆ ಆರ್ಡರ್ ಜಾಸ್ತಿ ಆಗೋದು. ನಾವು ಸ್ವಂತ ನರ್ಸರಿ ಮಾಡಿ ಗಿಡ ಕೊಂಡೋಗ್ಲಿಕ್ಕೆ ಶುರು ಮಾಡಿದ. ನಮ್ಮ ಹತ್ರ ಚಂದ್ರ ಹಲಸು, ವಿಯೆಟ್ನಾಮ್, ಥಾಯ್ಲೆಂಡು ಅಂತ ಬೇರೆ ಬೇರೆ ದೇಶ ತಳಿಗಳೆಲ್ಲ ನಮ್ಮಲ್ಲಿತ್ತು. ಅದರಲ್ಲಿ ಥಾಯ್ಲೆಂಡ್ ವೆರೈಟಿ ಒಂದು ಹಲಸು, ಅದು ಭಾಳ ವಿಚಿತ್ರ ಕಂಡಿತ್ತು. ಚಿಕ್ಕ ಮರದಲ್ಲಿ ಕಾಯಿ ಆಗ್ತದೆ, ಪ್ರತಿ ಸೀಸನು ಕಾಯಿ ಆಗ್ತದೆ. ಆಗ ನಮ್ಮ ನಿನ್ನಿಕಲ್ ನರ್ಸರಿಯಲ್ಲಿ ಬೆಳೆಸಿ ಅದನ್ನು 10-15 ವರ್ಷ ಮುಂಚೆ ನಿನ್ನಿತಾಯಿ ಎಂದು ಹೆಸರು ಕೊಟ್ಟಿದ್ದೇವೆ. ನಿನ್ನಿತಾಯಿ ಅಂತ ಹೇಳಿದರೆ ಆಶ್ಚರ್ಯ ಆಗುತ್ತೆ, ಯಾಕಂದರೆ ಒಂದು ಬೆರಳಷ್ಟು ದಪ್ಪ ಇರುವಾಗಲೇ ಸಣ್ಣ ಸಣ್ಣ ಮೈಕಲ್ಲಿಗೆ ಬರಲಿ ಶುರುವಾಗುತ್ತೆ. ಅದೆಲ್ಲ ತೆಗಿಬೇಕು. ತೆಗೆದು ಒಂದು ಕೈಯಷ್ಟು ತೋರಾದ ಮೇಲೆ ಅದರಲ್ಲಿ ಕಾಯಿ ಉಳಿಸಿಬೋದು. ಅದಕ್ಕೆ ಸೀಸನ್ ಎಲ್ಲಿ ಇಲ್ಲ, 12 ತಿಂಗಳು ಕಾಯಿ ಆಗ್ತಾನೆ ಇರ್ತದೆ. ಒಮ್ಮೆ ಕಾಯಿ ತೆಗೆದರೆ ಮಾಮೂಲಿ ಮರದಲ್ಲಿ 8 ತಿಂಗಳು ಅನಂತರ ಶುರು ಆಗೋದಾದರೆ ಒಂದು 2 ತಿಂಗಳಲ್ಲಿ ಪುನಃ ಕಾಯಿಗಳು ಶುರು ಆಗ್ತದೆ. ಮತ್ತು ದೊಡ್ಡ ಮರ ಆಗಲ್ಲ, ಒಂದು ಎಕರೆ 12 ಫೀಟ್ ಜಾಗ ಧಾರಾಳ ಸಾಕೋದಕ್ಕೆ. ಇದು ನಮ್ಮದು welcome tree. ಯಾಕೆಂದರೆ ನಾನಿಲ್ಲಿ ನರ್ಸರಿಯಲ್ಲಿ ಇಲ್ಲಾದರೂ ಕೂಡ ಈ ಮರ ಎಲ್ಲ ಕಥೆ ಹೇಳ್ತೇವೆ ಇದಕ್ಕೆ. ಯಾಕೆಂದರೆ ಈ ಒಂದು 10 ವರ್ಷದ ಮರ 100ಕ್ಕಿಂತ ಜಾಸ್ತಿ ಕಾಯಿ ಇವಾಗ ಇದೆ. ಅದು ಕೂಡ ಒಂದು ತಿಂಗಳು ಇಂದ ಕಾಯಿ ಶುರುವಾಗಿ ಈಗ ಮಿಡಿ ಬಿಡ್ತಾ ಉಂಟು. 1 ತಿಂಗಳ ಕಾಯಿ, 2 ತಿಂಗಳ ಕಾಯಿ, 3 ತಿಂಗಳ ಕಾಯಿ, ಹಾಗೇನೆ ಇದು ಬೆಳೆದು ಹಣ್ಣಾಗಿದೆ. ಈಗ ಒಂದು 4ರಿಂದ 5 kg ತೂಕ ಬರುವಂಥ ಈ ಕಾಯಿ ಆ್ಯಕ್ಚುಲಿ ಹಣ್ಣಾಗಿದೆ. ಈ ಒಂದು ಗೆಲ್ಲಲ್ಲಿ ಮಾತ್ರ ಲೆಕ್ಕ ಮಾಡಿ ತೋರಿಸ್ತೇನೆ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 20, 21, 22, 23, 24, 25ಕ್ಕಿಂತ ಜಾಸ್ತಿ ಕಾಯಿ ಈ ಒಂದು ಗೆಲ್ಲಲ್ಲಿದೆ. ಅದು ಗೆಲ್ಲು ತುಂಬ ತೋರದ ಗೆಲ್ಲಲ್ಲ, ನನ್ನ ಕೈಗಿಂತ ಸ್ವಲ್ಪ ತೋರದ ಗೆಲ್ಲಲ್ಲಿ 25 ಕಾಯಿ ಇದೆ. ಈ ಥರದ 3 ಗೆಲ್ಲುಗಳು ಆ ಕಡೆ ಇದೆ. ಅದರಲ್ಲಿ ಒಂದು ಕಾಯಿ ಸಿಕ್ಕಾಪಟ್ಟೆ ಇದೆ. ಈ ಒಂದು ಕಾಯಿಗೆ ಖಾಲಿ 20 ರೂಪಾಯಿ ಸಿಕ್ಕಿದ್ರು ಈವಾಗ 100 ಕಾಯಿಗೆ 2000 ರೂಪಾಯಿ ನಮಗೆ ಆದಾಯ ಮಾಡ್ಬೋದು. ಆದರೆ ನಾವು ಅಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡೋದು ಬೇಡ. ನಮಗೆ ಒಂದು ಮರದ ಮಿನಿಮಮ್ 1000 ರೂಪಾಯಿ ಸಿಕ್ಕಿದರೆ ಸಾಕು. ಮತ್ತು ಈ 100 ಕಾಯಿ ಈಗ ಇದೇ ಹೇಳಿಕೊಂಡು ಎಲ್ಲರೂ ಈಗ ಬೆಳೆಸಬೇಕನ್ನಲ್ಲ ಅದರ ಅರ್ಥ. ನಮ್ಮದು welcome tree, ಬಂದವರಿಗೆ ಒಮ್ಮೆ ನೋಡಿದ ಮೇಲೆ ತುಂಬ ಖುಷಿ ಆಗಬೇಕು. ಅದಕ್ಕೋಸ್ಕರ ಇಷ್ಟು ಕಾಯಿ ಬಿಟ್ಟದಷ್ಟೇ. ಆ್ಯಕ್ಚುಲಿ ಇಷ್ಟು ಕಾಯಿ ಬಿಡುವಾಗ ಇಲ್ಲ ಇದರಲ್ಲಿ. ನಿನ್ನಿತಾಯಿ ತಳಿ ನಟ್ಟ ಮೇಲೆ 1.5 ವರ್ಷಕ್ಕೆ ಕಾಯಿ ಬರೋದಲ್ಲ, ಒಂದು 6 ತಿಂಗಳು 1 ವರ್ಷಗಳಲ್ಲಿ ಸಣ್ಣ ಸಣ್ಣ ಕಾಯಿ ಬರಲಿಕ್ಕೆ ಶುರುವಾಗೋದು ಪಕ್ಕ, ಅದರಲ್ಲಿ ಏನು ಡೌಟ್ ಇಲ್ಲ. ಆದರೆ ಇದು ನಮ್ಮ ನಡುವ ಏರಿಯಾಕ್ಕೆ ಭಾಳ ಇಂಪಾರ್ಟೆಂಟ್ ಇದೆ. ನಡುವ ಏರಿಯಾಗೆ ಭಾಳ ಇಂಪಾರ್ಟೆಂಟ್ ಇದೆ. ಬಯಲುಸೀಮೆಯಲ್ಲಿ ಭಾಳ ಚೆನ್ನಾಗಿ ಬರ್ತದೆ, ಅರ ಮಲೆನಾಡಲ್ಲೂ ಬರ್ತದೆ. ಮಲೆನಾಡಲ್ಲಿ ಮತ್ತು ನಮ್ಮ ಕರಾವಳಿ ಪ್ರದೇಶಗಳಲ್ಲಿ ಹಲಸು ಕೃಷಿಯಾಗಿ ಮಾಡಲಿಕ್ಕೆ ಈ ತಳಿ ಅಷ್ಟು ಬೆಟ್ರಲ್ಲ. ಯಾಕಂದರೆ ಇಲ್ಲಿ ಮಾಯಿಶ್ಚರ್ ಜಾಸ್ತಿ, ಹ್ಯುಮಿಡಿಟಿ ಇದ್ದ ಕಾರಣ ಹಣ್ಣಿಗೆ ಬಯಲುಸೀಮೆ ಅಷ್ಟೊಂದು ಕ್ವಾಲಿಟಿಯಲ್ಲಿ ಬರೋದಿಲ್ಲ. ಮತ್ತು ಮರಕ್ಕೆ ಸಹ 4-5 ತಿಂಗಳು ಕಂಟಿನ್ಯೂ ಮಳೆ ಬರೋ ನಮ್ಮ ಜೂನ್ ಮನ್ಸೂನ್ ಟೈಮಲ್ಲಿ ಫಂಗಸ್ ಬರೋ ಸಮಸ್ಯೆ ಇದೆ ಇದಕ್ಕೆ. ಅದಕ್ಕೆ ಒಂದೆರಡು ಮರಗಳು 10 ಮರಗಳೆಲ್ಲ ಮನೆ ಪರ್ಪಸ್ ನಡ್ಬೋದು ಅಷ್ಟೇ ಬಿಟ್ಟು ಕೃಷಿಯಾಗಿ ಮಾಡಲಿಕ್ಕೆ ನಾವು ಇಲ್ಲಿಂದ ಯಾರು ಬಂದರೂ ನಾವು ಅದನ್ನು ಸಪೋರ್ಟ್ ಮಾಡೋದಿಲ್ಲ. ಹೈಯೆಸ್ಟ್ ನಾವು ಇದನ್ನು ಬಯಲುಸೀಮೆಗೆ ಕೊಡ್ತೇವೆ. ಅವರಿಗೆ ರಿಸ್ಕ್ ಇಲ್ಲದೆ ಕೃಷಿ ಮಾಡ್ಬೋದು.
Jack Anil ಅವರು ಕಸಿ ಕಟ್ಟುವಂತಹ ಕಣ್ಣು ಕಸಿ ವಿಧಾನ ವಿಶೇಷವಾದದ್ದು. ಹಲಸಿನ ಮರದ ಸಣ್ಣ ಗೆಲ್ಲನ್ನು ಕತ್ತರಿಸಿ ಮತ್ತೊಂದು ಸಸಿಗೆ ಅದನ್ನು ಕಸಿ ಮಾಡುವ ವಿಧಾನ ಅನಿಲ್ ಅವರನ್ನು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿತು.
ಯಾವ ವಿಧಾನದಲ್ಲಿ ಹೈ ಪ್ರೊಡಕ್ಷನ್ ಮಾಡುವಂಥ ಕ್ರಾಫ್ಟಿಂಗ್ ಮಾಡುವಂಥ ಆಲೋಚನೆ ಮಾಡಿದ್ರಲ್ಲಿ ಬಡ್ಡಿಂಗಿನಲ್ಲಿ ನಮಗೆ ಸಕ್ಸಸ್ ಕಂಡಿತ್ತು. ಹಲಸು ಕಣ್ಣುಗಸಿ, ಈ ಕಣ್ಣುಗಸಿಯನ್ನು ಫಸ್ಟು ನಾವು ಪ್ರಯೋಗ ಮಾಡಿದ ಕಾರಣ ಪುತ್ತೂರಿನಲ್ಲಿ ಅಡಿಕೆ ಪತ್ರಿಯಲ್ಲಿ ರೈತರ ಪುಸ್ತಕ ಇದೆ, ಅದರಲ್ಲಿ ಶ್ರೀಭದ್ರೆ ಸಾರು ಈ ವಿಷಯ ಗೊತ್ತಾಗಿ ಅವರು ಹಲಸಿನಲ್ಲೂ ಕಣ್ಣುಗಸಿ ಇನ್ನಲ್ಲಿ ಒಂದು ಆರ್ಟಿಕಲ್ ಅವರ ಅಡಿಕೆ ಪತ್ರಿಕೆ ಪುಸ್ತಕದಲ್ಲಿ ಪಬ್ಲಿಷ್ ಮಾಡಿದೆ. ಸೇಮ್ ಟೈಮು ಡೆಲ್ಲಿಯಲ್ಲಿ ಜೈವಿಕ ತಂತ್ರಜ್ಞಾನ ವಿಭಾಗ ಡಿಪಾರ್ಟ್ಮೆಂಟ್ ಆಫ್ ಬಯೋಟೆಕ್ನಾಲಜಿಯಲ್ಲಿ ಅವರು ಬೆಂಗಳೂರು GKVK ಅಂಡರಲ್ಲಿ ಒಂದು ಪ್ರಾಜೆಕ್ಟ್ ನಡೀತಾ ಇತ್ತು. ಹಲಸದು ಒಳ್ಳೊಳ್ಳೆ ತಳಿಗಳನ್ನು ಆಯ್ಕೆ ಮಾಡಬೇಕು, ಹಲಸಿನಲ್ಲಿ ಏನಾದರೆ ಎಂತೆಲ್ಲ ಪ್ರಾಡಕ್ಟ್ ಮಾಡ್ಬೋದು, ಹಲಸಿನ ಮರಗಳ ವಿಶೇಷತೆ ಏನು ಅದೆಲ್ಲ ಕಲಿಸುವಂಥ ಸ್ಟಡಿ ಮಾಡುವ ಒಂದು ಪ್ರಾಜೆಕ್ಟಲ್ಲಿ ಕಸಿ ಕಟ್ಟಲಿಕ್ಕೆ ಮಾತ್ರ ಜನ ಇಲ್ಲ ಆಯಿತು. ಮೂರನೇ ದಿನಕ್ಕೆ ಈ ನ್ಯೂಸ್ ಬಂದು ಮೂರನೇ ದಿನ ಆಗುವಾಗಲೇ GKVKಯಿಂದ ಶ್ಯಾಮಲಾ ಮೇಡಮ್ನ ಟೀಮು ನಮ್ಮ ನರ್ಸರಿಯಲ್ಲಿ ಬಂದು ಇದು ಹೇಗೆ ಮಾಡ್ತೀರ ಅಂತ ಸಾಧ್ಯ ನೋಡಲಿಕ್ಕೆ ಬಂದರು. ನನ್ನ ಹತ್ರ ಮಾತಾಡಿದ ಮೇಲೆ ಅವರು ನನ್ನ ಆ ಪ್ರಾಜೆಕ್ಟಿಗೆ ನನ್ನನ್ನು ಇನ್ವೈಟ್ ಮಾಡಿದರು. ನಾನು ಸಂತೋಷದಲ್ಲಿ ಆ ಪ್ರಾಜೆಕ್ಟಿಗೆ ಸೇರಿದ ಮೇಲೆ ಆಮೇಲೆ ಗೊತ್ತಾಯಿತು, ನಾನಿಲ್ಲಿ ಕಟ್ಟಿಕೊಂಡಿರೋದಲ್ಲ ಹಲಸಿನ ಲೋಕ ಭಾಳ ದೊಡ್ಡದಿದೆ, ಈ ಬರೀ ಒಂದೆರಡು ತಳಿಗಳಲ್ಲ ನೂರಾರು ತಳಿಗಳಿದೆ ಅಂತೇಳಿ ಆ ಪ್ರಾಜೆಕ್ಟ್ನೊಟ್ಟಿಗೆ 3.5 ವರ್ಷ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. 5 ವರ್ಷ ಪ್ರಾಜೆಕ್ಟಲ್ಲಿ ಕೊನೆಗೆ 3.5 ವರ್ಷ ನಾವು ಕಸಿ ಕೆಲಸ ಅವರಿಗೆ ಕಳಿಸಿಕೊಟ್ಟಿದ್ದೇವೆ. ಬೇರೆ ಬೇರೆ ಊರಿಗೆ ಹೋಗಲಿಕ್ಕೆ ಸಾಧ್ಯ ಆಯಿತು. ಆಮೇಲೆ ಅಲ್ಲಿಂದ ವಾಪಸ್ಸು ಇಲ್ಲಿ ಬರೋ ಟೈಮಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನರ್ಸರಿ ಮಾಡೋ ಧೈರ್ಯ ಕೂಡ ಬಂದದ್ದು. ಇದೇ ಕಸಿ ಕಟ್ಟಲಿಕ್ಕೆ ಬೇಕಾದ ಗೆಲ್ಲಿದು ಎಲ್ಲ ಎಲೆ ತೆಗೆದು ಇದರಿಂದ ಸುಮಾರು ಒಂದು 10 ಗಿಡ ಮಾಡ್ಬೋದು. ಮಾಮೂಲಿ ಹಲಸಿನ ಬೀಜ ಹಾಕಿ ಮಾಡಿರೋ ಒಂದು ಗಿಡ. ಇದರಲ್ಲಿ ನಾವು ಕಸಿ ಕಟ್ಟಲಿಕ್ಕೆ ಸ್ವಲ್ಪ ಸ್ಕಿನ್ ತೆಗೆದು ಇಷ್ಟೇ ಸ್ಕಿನ್ ತೆಗೆಯೋದ್ರಿಂದ ಆ ಸ್ಕಿನ್ ತೆಗೆದು ಅದಕ್ಕೆ ಇದರಿಂದ ಒಂದು ಸಣ್ಣ ಪೀಸು ಸ್ಕಿನ್ ಅದಕ್ಕೆ ಜಾಯಿಂಟ್ ಮಾಡಿ ಕಟ್ಟೋದು. ಇನ್ನು ಅದಕ್ಕೆ ಕಂಪ್ಲೀಟ್ ಪ್ಲಾಸ್ಟಿಕ್ ಸುತ್ತಿ ಕಟ್ಟಲಿಕ್ಕಿದೆ. ಈ ಥರ ಕಟ್ಟಿ 20ರಿಂದ 30 ದಿನ ನಾವು ಸೆಮಿ ಶೇಡಲ್ಲಿ ಇಟ್ಟು ಬಿಡ್ತೇವೆ. ಈಗ ಕಣ್ಣು ಕಸಿ ನೆಳೆದು ಇಷ್ಟೇ ಇರೋದು. ಈ 30 ದಿನ ಆದ ಮೇಲೆ ನಾವು ಕಸಿ ಕಟ್ಟಿದ ಪೋರ್ಷನು ಆ ಗಿಡ ಹೀಗೆ ಆಗುತ್ತೆ. ಇದು 30 ದಿನ ಆದ ಗಿಡ. ಇದನ್ನು ನಾವು ಕಸಿ ಕಟ್ಟಿದ ಹಾಗೆ ಈ ಪ್ಲಾಸ್ಟಿಕ್ಕನ್ನು ಬಿಚ್ಚಲಿಕ್ಕಿದೆ. ಕಸಿ ಸಕ್ಸಸ್ ಆದ ಕಾರಣ ಆ ಕಟ್ಟಿದ ಪಚ್ಚೆ ಪೀಸು ಹಂಗೇನೆ ಅದರಲ್ಲಿ ಇದೆ. ಇನ್ನು ನಾವು ಕಸಿ ಸಕ್ಸಸ್ ಆದ ಮೇಲೆ ಈ ಕಸಿ ಕಟ್ಟಿದ ಪೋರ್ಷನನ್ನು ಸ್ವಲ್ಪ ಮೇಲಿನಾಗಿ ಈ ಬೀಜದಲ್ಲಿ ಹುಟ್ಟಿದ ಗಿಡವನ್ನು ಕಟ್ಟು ಮಾಡಿ ತೆಗೆಯುವುದು. ನಿನ್ನಿತಾಯಿ ಆ ಮರದಿಂದ ಈ ಸೈಡಿನಿಂದ ತೆಗೆದ ಕಟ್ಟಿದ ಪೀಸಿಂದ ಬಂದ ಚಿಗುರು ಇದು ಒರಿಜಿನಲ್ ಕಸಿ ಗಿಡ. ಈ ಗಿಡ ಇನ್ನು ಒಂದು 6 ತಿಂಗಳಾಗುವಾಗ ಇಷ್ಟು ದೊಡ್ಡದಾಗುತ್ತೆ. ಆಮೇಲೆ ಇದನ್ನು ದೊಡ್ಡ ಕವರಲ್ಲಿ ಹಾಕಿ ನಾವು ಈ ಥರ ಬೆಳೆಸುವಾಗ ಸ್ವಲ್ಪ ಗೊಬ್ಬರ ಮಣ್ಣೆಲ್ಲ ಜಾಸ್ತಿ ಸಿಕ್ಕುವಾಗ ಅದು ಕೂಡಲೇ ಈ ಥರ ಪುಷ್ಟಿಯಾಗಿ ನೋಡಿ ಇದರಲ್ಲಿ ಈವಾಗಲೇ ಸಣ್ಣ ಸಣ್ಣ ಕಾಯಿ ಬರಲಿಕ್ಕೆ ಶುರುವಾಗಿದೆ.
ಅನಿಲ್ ಅವರ ಬಳಿ ಸದಾನಂದ ಹಲಸು, ತುಳುವ, ಬೆರಕೆ, ನಿನ್ನಿತಾಯಿ ಹೀಗೆ ನೂರಾರು ಹಲಸಿನ ತಳಿಗಳು ಮಾತ್ರ ಅಲ್ಲ, ಮಾವು, ತೆಂಗು, ರಂಬುಟಾನ್, ಮ್ಯಾಂಗೋಸ್ಟಿನ್ ಸೇರಿದಂತೆ ವಿವಿಧ ಹಣ್ಣುಗಳ ಹಲವು ತಳಿಗಳಿವೆ. ಪ್ರತಿದಿನ ಹಲವು ಗ್ರಾಹಕರು ಈ ಗಿಡಗಳನ್ನು ಖರೀದಿಸಲು ಬರ್ತಾರೆ. ಇದರಲ್ಲಿ ಹೆಚ್ಚಿನವರ ಗಮನವನ್ನು ಸೆಳೆಯೋದು ನಿನ್ನಿತಾಯಿ ಹಲಸು.
ಒಂದು ಆಲ್ ಸೀಸನ್ ಗಿಡದಲ್ಲಿ ಒಂದು 15ಕ್ಕಿಂತ ಮೇಲೆ ಆಗಿದೆ. ತುಂಬ ಚೆನ್ನಾಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಉಂಟು ಸಣ್ಣ ಗಿಡ. ಮತ್ತು ಮಾವಿನ ಗಿಡ ತಗೊಂಡೋಗಿದ್ದೆವು, ಅದರಲ್ಲಿ ಆಲ್ ಸೀಸನ್ ಮಾವಿನ ಗಿಡ ಮಾವಿನಕಾಯಿ ಆಗಿದೆ, ಅದೇ ವರ್ಷ ಆಗಿದೆ, ನೆಟ್ಟ ಅದೇ ವರ್ಷ. ಈಗ ಖುಷಿ ಆದದಂದರೆ ಅವ್ರದ್ದು ಈ ಒಂದು ಗಿಡ ಆಲ್ ಸೀಸನ್ ಅವ್ರು ಕೊಟ್ಟಿದ್ದರು. ಅವ್ರು ಹೇಳಿದ್ದು 18 ತಿಂಗಳಂತ ಹೇಳಿದ್ದು, ಬಟ್ 18 ತಿಂಗಳಿಗಿಂತ ಮೊದಲೇ ಆಗಿದೆ. ಅದರಲ್ಲಿ ಒಳ್ಳೆ ಬೆಳವಣಿಗೆ ಕೂಡ ಉಂಟು, ಮತ್ತು ಚೆನ್ನಾಗಿ ಬಂದಿದೆ.
ಹಲಸು ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪಿನ ಮೂಲಕ ಗುರುತಿಸಿಕೊಂಡಿರುವ ಅನಿಲ್ ಅವರಿಗೆ ರಾಜ್ಯ, ರಾಷ್ಟ್ರೀಯ ಮಟ್ಟದ ಹಲವು ಪ್ರಶಸ್ತಿಗಳು ಸಂದಿವೆ. ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ, ಬೆಂಗಳೂರಿನ GKVKಯಿಂದ ಪುರಸ್ಕಾರಗಳು ಕೂಡ ಸಂದಿವೆ. ನಿನ್ನಿತಾಯಿ ಅಥವಾ ಇತರ ಯಾವುದೇ ಹಲಸಿರಲಿ, ಒಂದೇ ತಳಿಯನ್ನು ಕೇಂದ್ರೀಕರಿಸಿದರೆ ಮಾತ್ರ ಲಾಭ ಬರುವಂತಹ ಸಾಧ್ಯತೆ ಹೆಚ್ಚು ಎನ್ನುವುದು ಅನಿಲ್ ಅವರ ಮಾತು. ಪ್ರಮುಖವಾಗಿ ಕರಾವಳಿಯಲ್ಲಿ ಮಳೆಗಾಲದಲ್ಲಿ ಬಡವರ ತಿನಿಸಾಗಿದ್ದ ಹಲಸು ಈಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೂ ಕಾಲಿಟ್ಟಿದೆ. ಈಗ ಹಲಸು ಬರೀ ಹಣ್ಣಾಗಿ ಮಾತ್ರ ಉಳಿದಿಲ್ಲ, ಹಲಸಿನ ಉಪ ಉತ್ಪನ್ನಗಳಿಗೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಕೂಡ ಇದೆ. ಹಲಸಿನ ಚಿಪ್ಸ್, ಮಿಕ್ಸ್ಚರ್, ಚಟ್ನಿ ಮಿಕ್ಸ್ ಸೇರಿ 200ಕ್ಕೂ ಹೆಚ್ಚು ಆಹಾರ ಉತ್ಪನ್ನಗಳಿಗೆ ಇಂದಿಗೂ ಕೂಡ ಬೇಡಿಕೆ ಇದೆ. ಇದನ್ನು ಸಮರ್ಪಕವಾಗಿ ಬಳಸಿಕೊಂಡರೆ ಹಲಸು ಲಾಭದಾಯಕ ಬೆಳೆ ಎನ್ನುತ್ತಾರೆ ಅನಿಲ್.
ಈಗ ಎಜುಕೇಷನಲ್ಲಿ ಈಗ ನಾನು 10ನೇ ತನಕ ಹೋಗಲಿಕ್ಕೆ 7 ಸರ್ತಿ TC ಪಡ್ಕೊಂಡು ಬೇರೆ ಬೇರೆ ಹೋದರೂ ಕೂಡ ಈಗ ನಾನು ಸುಮಾರು ಒಂದು 700ಕ್ಕಿಂತ ಜಾಸ್ತಿ ಶಾಲೆಗಳಿಗೆ ಹೋಗಿ ಹೇಗೆ ಕಸಿ ಕಟ್ಟಬೇಕಂತ ಕಳಿಸಿ ಕೊಟ್ಟಿರ್ಬೋದು. ಇಲ್ಲಿ ಕೂಡ ನಮಗೆ ಪ್ರತಿ ಶನಿವಾರ ಆದಿವಾರಗಳೆಲ್ಲ ತುಂಬ ಕಾಲೇಜಿಂದ ಇಲ್ಲಿ ಕಾಲೇಜಿಂದ ಹೇಳಿದ್ರೆ ತೋಟಗಾರಿಕಾ ಕೃಷಿ ವಿಶ್ವವಿದ್ಯಾಲಯಗಳಿಂದ ಇಲ್ಲಿಗೆ ಬಂದು ಕಸಿ ಕಲೀಲಿಕ್ಕೆ ಬರ್ತಾರೆ. ಇದು ಈ ವಿಧಾನ ಹೇಗೆ ಕಟ್ಟೋದು ಅಂತೆಲ್ಲ ಕಲೀಲಿಕ್ಕೆ ಈಗಲೂ ಬರ್ತಾ ಇದ್ದಾರೆ. ಇದು ಯಾವುದು ಫೀಸ್ ಪ್ರೋಗ್ರಾಮ್ ಅಲ್ಲ, ನಮ್ಮಲ್ಲಿ ಬಂದು ನಮಗೆ ಸಂತೋಷ ಮತ್ತು ನಮಗೆ ಸ್ವಲ್ಪ ಪ್ರಚಾರ ಕೂಡ ಸಿಗ್ತದೆ. ನಾವು ಒಂದು ಪಿಕಪ್ ತಗೊಂಡು ಒಂದು ಹಳ್ಳಿಗೆ ಹೋದರೆ 2 ಗಂಟೆಯಲ್ಲಿ ಒಂದು ಪಿಕಪ್ ಹಲಸಿನ ಹಣ್ಣು ಸಿಗ್ತದೆ. ಆ ಪಿಕಪ್ ಹಲಸಿನ ಹಣ್ಣು ತಂದು ಒಂದು ಪ್ರಾಡಕ್ಟ್ ಮಾಡೋದು, ಅದು ಪಲ್ಪ್ ಆಗ್ಬೋದು, ಅಲ್ಲಾದರೆ ಅದರಲ್ಲಿ ಹಲವು ಆಗ್ಬೋದು, ಎಳೆಕಾಯಿ ಬೆಳೆದ ಕಾಯಲ್ಲಿ ಚಿಪ್ಸ್ ಮಾಡ್ಬೋದು, ಏನಾದರೂ ಮಾಡಿ ನಾವು ಅದನ್ನು ಒಂದು ಮಲ್ಟಿನ್ಯಾಷನಲ್ ಕಂಪನಿಗೆ ಸಾಂಬಲ್ ಕೊಡ್ತಾ ಉಂಟು. ಸರ್ ಇದು ನೋಡಿ, ಇದರಲ್ಲಿ ನಾವು ಚಿಪ್ಸ್ ಮಾಡಿದ್ದೇವೆ, ಈ ಚಿಪ್ಸಲ್ಲಿ ನಿಮಗೆ ಪ್ರಾಡಕ್ಟ್ ಬೇಕಂತ ಹೇಳಿ ಅವರಿಗೆ ಖುಷಿಯಾದ ಮೇಲೆ ಅವರು ಇನ್ನೊಂದು ಟನ್ನ 2 ಟನ್ ವಾಪಸ್ ಕೇಳಿದರೆ ಲೈಫ್ ಲಾಂಗ್ ಅದೇ ಪ್ರಾಡಕ್ಟ್ ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ಇನ್ನೊಮ್ಮೆ ನಾವು ಹೋಗುವಾಗ ಗಾಡಿ ತುಂಬ ಹಣ್ಣು ಸಿಗ್ತದೆ, ಇದೇ ಹಣ್ಣು ಸಿಕ್ಕುವುದಿಲ್ಲ. ಆವಾಗ ಪ್ರಾಡಕ್ಟ್ ಬೇರೆ ಆಗ್ತದೆ. ಆಗ ಬ್ರ್ಯಾಂಡಿಂಗಾಗಿ ಕೃಷಿ ಮಾಡಿದರೆ ನಿಮಗೆ ಇದರಲ್ಲಿ ಆರ್ಥಿಕವಾಗಿ ಒಳ್ಳೆ ಲಾಭ ಮಾಡ್ಬೋದು.